ಅರಿಯದ ಮೇಲೆ. ಯಾವ ಶಾಸ್ತ್ರ ಓದಿದರೇನು, ಯಾವ ಮಂತ್ರ ಜಪಿಸಿದರೇನು, ತನ್ನ ಧರ್ಮವ ಅರಿಯದ ಮೇಲೆ. ಯಾವ ಪುಣ್ಯ ಕಾರ್ಯ ಮಾಡಿದರೇನು, ಯಾವ ಪುಣ್ಯ ಕ್ಷೇತ್ರ ಸುತ್ತಿ ಬಂದರೇನು, ಮಾತಾಪಿತೃಗಳ ಸೇವೆಗೈಯದ ಮೇಲೆ. ತನ್ನ ಧರ್ಮದ ಸಾರವನ್ನು ಅರಿಯದ ಮೇಲೆ, ತನ್ನ ಧರ್ಮಗ್ರಂಥದ ಸಾರವನ್ನು ತಿಳಿಯದ ಮೇಲೆ ಮಹಾಜ್ಞಾನಿಯಂತೆ ಬೋಧನೆ ನೀಡಿದರೇನು ಬೆಲೆ? ಯಾವ ಧರ್ಮದಲ್ಲಿದೆ ಕ್ರಾಂತಿ, ಯಾವ ಧರ್ಮದಲ್ಲಿದೆ ಅಶಾಂತಿ? ಎಲ್ಲ ಧರ್ಮಗಳ ಸಾರ ಒಂದೇ, ಶಾಂತಿ ಶಾಂತಿ ಶಾಂತಿ. ಎಲ್ಲ ಧರ್ಮಗಳ ಜ್ಯೋತಿ ಪ್ರಕಾಶ ಒಂದೇ. ಶಿವನ ಮುಂದೆ ಜ್ಯೋತಿಯೂ ಆರತಿಯಾಗಿ, ಕ್ರೈಸ್ತನ ಮುಂದೆ ಜ್ಯೋತಿಯೂ ಬೆಳಕಾಗಿ, ಇಸ್ಲಾಮಿಯರಲ್ಲಿ ಅಲ್ಲಾಹನೇ ಪ್ರಕಾಶಮಾನವಾಗಿರುವಾಗ ಯಾವ ಧರ್ಮದಲ್ಲಿದೆ ಕತ್ತಲು? ಎಲ್ಲ ಧರ್ಮಗಳು ಬೆಳಕು ಚೆಲ್ಲುವ ಜ್ಯೋತಿಗಳಾಗಿವೆ. ಯಾವ ಧರ್ಮದಲ್ಲಿಲ್ಲ ಹಾರಾಟ, ಯಾವ ಧರ್ಮದಲ್ಲಿಲ್ಲ ಚೀರಾಟ? ಎಲ್ಲ ಧರ್ಮದಲ್ಲಿರುವ ಪಾಠ ಅಧರ್ಮದ ವಿರುದ್ಧ ಹೋರಾಟ. ಧರ್ಮ ಧರ್ಮಗಳಲ್ಲಿ ಜಗಳ ಸಲ್ಲದು. ಎಲ್ಲ ಧರ್ಮಗಳು ಅಧರ್ಮದ ವಿರುದ್ಧ ಹೋರಾಡಬೇಕು. ಕವಿತೆಯ ಲೇಖಕರು HNM. ಧನ್ಯವಾದಗಳು.